ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಏನಪ್ಪ ಅಂತ ಅಂದರೆ, ನಿಮಗೆ 1 GB data ಪ್ರತಿದಿನ ಕೊಡೋದ್ರ ಜೊತೆಗೆ 10 GB free data ಕೊಡ್ತಾರೆ ಅಂದರೆ ನಂಬೋಕ್ಕಾಗಲ್ಲ ಅಲ್ವಾ? ನಿಜವಾಗ್ಲೂ ಕೊಡ್ತಾ ಇದ್ದಾರೆ ವೀಕ್ಷಕರೇ. ಸೊ ಈ ಪ್ಲ್ಯಾನ್ಸ್ ಬಂದು ಜಿಯೋ ಅಲ್ಲಿ ಅಥವಾ Airtel ನಲ್ಲಿ ಇಲ್ಲ. ಇದು ಈ ಸ್ಮಾರ್ಟ್ ಆಫರ್ ಕೊಡ್ತಾ ಇರೋದು ಕೇವಲ Vodafone Idea ಅವ್ರು ಮಾತ್ರ. ಹೌದು, ನಿಜವಾಗ್ಲೂ ಈ ಪ್ಲ್ಯಾನ್ ಏನಕ್ಕೆ ಮಾಡ್ತಾವ್ರೆ ಅಂದರೆ, ಇತ್ತೀಚೆಗೆ Vodafone Idea ಲಾಸ್ ಆಗ್ತಾ ಇರೋದ್ರಿಂದ ಜನರನ್ನ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋ ಉದ್ದೇಶದಿಂದ ಮಾರ್ಕೆಟಿಂಗ್ ಗಿಮಿಕ್ ಇದು. ಬಟ್ ಏನು ಅಂದರೆ, ಜನರಿಗೆ ಅಷ್ಟೇ ಬೆನಿಫಿಟ್ಸ್ ಕೂಡ ಕೊಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಈ ರೀಚಾರ್ಜ್ ಪ್ಲ್ಯಾನ್ಗಳು ಆಲ್ರೆಡಿ ಯುದ್ಧ ಸ್ಟಾರ್ಟ್ ಆಗಿಬಿಟ್ಟೈತೆ. ಸೊ ಜಿಯೋ, Airtel ಮತ್ತು ವೋಡಾಫೋನ್ ಮೂರು ಕೂಡ ಒಬ್ರಿಗಿಂತ ಒಬ್ಬರು ಪೈಪೋಟಿಗೆ ಬೀಳ್ತಾ ಇದ್ದಾರೆ. ಅಂದರೆ ಕಡಿಮೆ ರೀಚಾರ್ಜ್ ಪ್ಲ್ಯಾನ್ಗಳು ಅಥವಾ ಕಡಿಮೆ ದರದಲ್ಲಿ ರೀಚಾರ್ಜ್ ಪ್ಲ್ಯಾನ್ಗಳನ್ನು ಕೊಡ್ತಾ ಹೆಚ್ಚು ಮೌಲ್ಯವನ್ನು ಆ್ಯಡ್ ಮಾಡಲು ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಕಡಿಮೆ ರೀಚಾರ್ಜ್ ಪ್ಲ್ಯಾನ್ ಆಗಿರುತ್ತೆ, ಆದರೆ ಬೆನಿಫಿಟ್ ಜಾಸ್ತಿ ಇರುತ್ತೆ. ಇಂಟರ್ನೆಟ್ಟಲ್ಲಾಗಿರಲಿ, ಕಾಲ್ಸಲ್ಲಾಗಿರಲಿ, ಮೆಸೇಜಸ್ಸಲ್ಲಾಗಿರಲಿ ಅಥವಾ ವ್ಯಾಲಿಡಿಟಿಯಲ್ಲಾಗಿರಲಿ. ಸೊ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ಸೊ ಇದರಲ್ಲಿ ಪರ್ಟಿಕ್ಯುಲರಾಗಿ VI ಅವರು ಇಳ್ದಿರೋದೇನು, 200 ರೂಪಾಯ್ದು ಒಂದು ಪ್ಲ್ಯಾನ್ ಇದೆ, 250 ರೂಪಾಯ್ದು ಒಂದು ಪ್ಲ್ಯಾನ್ ಇದೆ. ಸೊ ಈ ಎರಡು ಪ್ಲ್ಯಾನ್ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ಮತ್ತು ಜಿಯೋ Airtel ಗೂ ಕೂಡ Compare ಮಾಡ್ತೀನಿ, ಎಷ್ಟು ಕಡಿಮೆ ಈ VI plan ಅನ್ನೋದು. ಸಂಪೂರ್ಣ ಮಾಹಿತಿ ಕೊಡ್ತೀನಿ, ವೀಡಿಯೋನ ಕೊನೆಯವರೆಗೂ ನೋಡಿ ವೀಕ್ಷಕರೇ. ಸೊ ಇದರಲ್ಲೇನಪ್ಪ ಅಂದರೆ, ಮೊದಲನೇದು 189 ರೂಪಾಯಿ ಪ್ಲ್ಯಾನ್ ಅನ್ನೋದಿರುತ್ತೆ. ಸೊ ಇದೇನಾಗಿರುತ್ತೆ, 28 ದಿನಗಳ ವ್ಯಾಲಿಡಿಟಿ ಇರುತ್ತೆ, ಅನ್ಲಿಮಿಟೆಡ್ ವಾಯ್ಸ್ ಕಾಲ್ಸ್ ಇರುತ್ತೆ, ನಿಮಗೆ 2 GB data ಇರುತ್ತೆ ಮತ್ತು 300 SMS ಆಗಿರುತ್ತೆ. ಇದೇನಿದ್ರು ಒಂದು ತಿಂಗಳ ವ್ಯಾಲಿಡಿಟಿ. ಸೊ 2 GB data ಮತ್ತು 300 SMS ಮಾತ್ರ ಇರುತ್ತೆ. ಜಿಯೋ ಕೂಡ ಇದೇ ಬೆಲೆಗೇ ಸೇಮ್ ಬೆನಿಫಿಟ್ಸ್ ಕೊಡ್ತಾ ಇದೆ. ಸೊ ಬೇರೆ ಏನೂ ಇರಲ್ಲ. ಬಟ್ ಆದರೆ Airtel ನಲ್ಲಿ ಇದೇನು ಮಾಡಿದ್ದಾರೆ, ಸೇಮ್ ಬೆನಿಫಿಟ್ಸ್ ಇರುತ್ತೆ, ಆದರೆ ಜಿಯೋ ಮತ್ತು ವೋಡಾಫೋನ್ ಅವರು 28 ದಿನಗಳ ವ್ಯಾಲಿಡಿಟಿ ಕೊಡ್ತಾರೆ, Airtel ಅವರು 21 ದಿನಗಳ ವ್ಯಾಲಿಡಿಟಿ ಕೊಡ್ತಾರೆ ಮತ್ತು 1 GB data ಕೊಡ್ತಾರೆ. ಅಂದರೆ Airtel ಕಾಸ್ಟ್ ಕಟ್ಟಿಂಗ್ ತುಂಬಾ ಮಾಡ್ತಾ ಇದೆ. ಅಂದರೆ ಈ 189 ಪ್ಲ್ಯಾನು ನಮಗೆ ಜಿಯೋ ಮತ್ತು ವೋಡಾಫೋನಲ್ಲಿ ಬೆನಿಫಿಟ್ ಸಿಗುತ್ತೆ, Airtel ಲ್ಲಿ ಸಿಗೋದಿಲ್ಲ. ನಂತರ ಬರೋದಾಯಿತು ಅಂದರೆ 199 ರೂಪಾಯಿ ರೀಚಾರ್ಜ್ ಆಗಿರುತ್ತೆ. ಸೊ ಇದರಲ್ಲಿ ಏನಪ್ಪ ಅಂತ ಅಂದರೆ, ನಿಮಗೆ 28 ದಿನಗಳ ವ್ಯಾಲಿಡಿಟಿ ಇರುತ್ತೆ, ಪ್ರತಿದಿನ 1 GB data ಸಿಗುತ್ತೆ ಮತ್ತು ಸ್ಟಾರ್ಟಿಂಗ್ ನಿಮಗೆ 2 GB extra data ಸಿಗುವಂಥದ್ದು. ಅದಾದಮೇಲೆ ಅಡಿಷ್ನಲ್ 10 GB data ಫ್ರೀಯಾಗಿ ಕೊಡ್ತಾ ಇರುವಂಥದ್ದು ಮತ್ತು 300 SMS ಇರುವಂಥದ್ದು, ನಿಮಗೆ ಅನ್ಲಿಮಿಟೆಡ್ ವಾಯ್ಸ್ ಕಾಲಿಂಗ್ ಇರುತ್ತೆ. ಅಂದರೆ ಏನು, ಎವ್ರಿ ಡೇ 1 GB data ಮತ್ತು ಸ್ಟಾರ್ಟಿಂಗಲ್ಲಿ ನಿಮಗೆ 2 GB data ಕೊಡ್ತಾರೆ ಮತ್ತು ಅಡಿಷ್ನಲ್ಲಾಗಿ 10 GB. Total ನಿಮಗೆ 28 ದಿನಗಳಿಗೆ 28 GB data ಪ್ರತಿ ದಿನ ಸಿಗುತ್ತೆ. ಅದ್ರ ಜೊತೆಗೆ 2 GB extra starting data ಮತ್ತು ಅಡಿಷ್ನಲ್ ಟೋಟಲ್ ನಿಮಗೆ 40 GB data 200 ರೂಪಾಯಿ ರೀಚಾರ್ಜ್ಗೆ ಒಂದು ತಿಂಗಳು ವ್ಯಾಲಿಡಿಟಿ ಇರುವಂಥದ್ದು. ಸೊ ಇದರಲ್ಲಿ ಏನು ನಿಮಗೆ ತುಂಬಾ ಬೆನಿಫಿಟ್ ಸಿಗುವಂಥದ್ದು. 40 GB data ಯಾರೂ ಕೊಡ್ತಾ ಇಲ್ಲ ಕಾಂಪಿಟೇಟಿವ್ಸಲ್ಲಿ ನೋಡ್ತು ಅಂದರೆ.
ಅದು ಈ ಉದ್ದೇಶ ಆಗಿರುತ್ತೆ. ಸೊ ಇವಾಗ ಕಂಪೇರ್ ಮಾಡೋದಾಯಿತು ಅಂದರೆ Airtel ಲ್ಲಿ ಕೂಡ 200 ರೂಪಾಯಿ ಪ್ಲ್ಯಾನ್ ಇದೆ, ಅದರಲ್ಲೂ ಕೂಡ 1 GB data ಕೊಡ್ತಾರೆ. ಆದರೆ ನಿಮಗೆ ಎಕ್ಸ್ಟ್ರಾ ಬೋನಸ್ ಯಾವುದೂ ಇಲ್ಲ ಡೇಟಾ ಇದರ ವಿಚಾರದಲ್ಲಿ. ಅದೇ ನೀವು VI ನೋಡೋದಾಯಿತು ಅಂದರೆ 2 GB starting data ಕೊಡ್ತಾರೆ, ಮತ್ತು 10 GB data bonus ಕೂಡ ಕೊಡುವಂಥದ್ದು. ಸೊ ಇದಾಗಿರುತ್ತೆ. ಮತ್ತು Jio Compare ಮಾಡ್ತು ಅಂದರೆ ನಿಮಗೆ 1.5 GB ಕೊಡ್ತಾರೆ, ಆದರೆ ನಿಮಗೆ ಯಾವುದೇ ರೀತಿ ಬೋನಸ್ ಇರುವಲ್ಲ. ಸೊ ಕೇವಲ ಏನು 1 GB Airtel ಲ್ಲಿ ಕೊಡ್ತಾರೆ, 1.5 GB Jio ಅಲ್ಲಿ ಕೊಡ್ತಾರೆ. ಇನ್ನೆಲ್ಲ ಸೇಮ್ ಫೀಚರ್ಸ್ ಇರುವಂಥದ್ದು. VIನ 250 ಪ್ಲ್ಯಾನ್ ನೋಡೋದಾಯಿತು ಅಂದರೆ ನಿಮಗೆ 28 ದಿನ ವ್ಯಾಲಿಡಿಟಿ ಇರುತ್ತೆ, ಪ್ರತಿದಿನ 1 GB data ಸಿಗುತ್ತೆ. ಇಲ್ಲಿ ಪರ್ಟಿಕ್ಯುಲರ್ ಏನು ಅಂದರೆ ನಿಮಗೆ ಬೇರೆ ಪ್ಲ್ಯಾನ್ಗಳಲ್ಲೆಲ್ಲ 300 SMS ತಿಂಗಳಿಗಿರುತ್ತೆ, ಇಲ್ಲಿ ಪ್ರತಿದಿನ 100 SMS ಸಿಗುವಂಥದ್ದು. ನಿಮಗೆ ಅನ್ಲಿಮಿಟೆಡ್ ಕಾಲಿಂಗ್ ಇದ್ದೇ ಇರುತ್ತೆ, ಅದ್ರ ಜೊತೆಗೇನು 10 GB extra data ಸಿಗುವಂಥದ್ದು. ಸೊ ನಿಮಗೆ 250 ರೂಪಾಯಿ ಪ್ಲ್ಯಾನಲ್ಲಿ 38 GB data ಸಿಗುವಂಥದ್ದು.
ಇದಾಗಿತ್ತು ಈ ವಿಡಿಯೋದಲ್ಲಿ ಮಾಹಿತಿ ವೀಕ್ಷಕರೇ. ಸೊ ಇದೇ ರೀತಿ ರೀಚಾರ್ಜ್ ಪ್ಲ್ಯಾನ್ಗಳ ವೀಡಿಯೋಗಳೇ ಹಾಕ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಕೊನೆವರೆಗೂ ನೋಡಿದ್ದೀರಾ, ಧನ್ಯವಾದಗಳು.